ಸಿಲಿಕಾನ್ ಸಿಟಿ ಜನರೇ, ಈಗ ನೀವೆಲ್ಲರೂ ಕೂಡ ಎಚ್ಚರವಾಗಿರಬೇಕು. ಇಲ್ಲ ಅಂತಂದ್ರೆ ಇವರು ಯಾವ ರೀತಿಯಲ್ಲಾದ್ರೂ ಬಂದು ನಿಮಗೆ ಮೋಸ ಮಾಡಬಹುದು. ಅದರಲ್ಲೂ ಕೂಡ ವೃದ್ಧರು ಎಚ್ಚರವಾಗಿರಬೇಕು. ನಿಮಗೆ ಹಣ್ಣು ಕೊಡ್ತೀವಿ ಅಂತ ಹೇಳಿ ಕರೆಸ್ತಾರೆ, ಹಣ ಕದ್ದು ಪರಾರಿ ಆಗ್ತಾರೆ. ವೃದ್ಧರ ಕೈಕಾಲು ಕಟ್ಟಿ ಬಾಯಿಗೆ ಟೇಪ್ ಹಾಕಿ robbery ಮಾಡ್ತಾರೆ. ಬೆಂಗಳೂರಿನ Kodigehalli bk layout ನಲ್ಲಿ ಈ ಘಟನೆ ನಡೆದಿದೆ. ಫೆಬ್ರವರಿ 14ರಂದು ಮನೆಗೆ ಬಂದು ಡೋರ್ ಬಡದಿದ್ರು ನಾಲ್ವರು. ಚಂದ್ರಶೇಖರ್ ಸುಮಿತ್ರಾ ದಂಪತಿಯ ಕೈಕಾಲು ಕಟ್ಟಿ robbery ಮಾಡಿದ್ದಾರೆ. ನೋಡಿ, ಮನೆಯಲ್ಲಿದ್ದ ಚಿನ್ನ, ಬೆಳ್ಳಿ, ಮೊಬೈಲ್ ಕಿತ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಎಸ್ಕೇಪ್ ಆಗಿದ್ದ ಗ್ಯಾಂಗ್ನ ಮೂವರನ್ನ ಖಾಕಿ ಈಗ ಅರೆಸ್ಟ್ ಮಾಡಿದ್ದಾರೆ. ಯಾದಗಿರಿ ಮೂಲದ ಮೂವರು ಆರೋಪಿಗಳು ಅಂಧರಾಗಿದ್ದಾರೆ. ರಮೇಶ್, ಸಚಿನ್ ಮತ್ತೆ ಶಿವು ರಾಥೋಡ್ ಅಂತ ಇವರು ಮೂರು ಜನರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ.
ಸೊ ಅವ್ರು ನಾವು ಮಧ್ಯಾಹ್ನ ಫೋನ್ ಮಾಡಿದ್ವಿ, ಅವ್ರ ಅಳಿಯ ಅವರು, ಈ ಥರ ಮನೆಯಲ್ಲಿ ಈ ಥರ ಕಳ್ತನ ಆಗಿದೆ, ನಿಮ್ಮ ಕ್ಯಾಮ್ರಾದಲ್ಲಿ ಏನಾದ್ರು ಬಂದಿರ್ಬೋದು, ನೀವು ಬನ್ನಿ ಅಂತ. ಸೊ ಅವಾಗ ಗೊತ್ತಾಯ್ತು ಈ ಥರ ಆಗಿದೆ ಅಂತ.
ಏನ್ ಪ್ಲಾನ್ ಮಾಡ್ಕೊಂಡ್ ಬಂದಿದಾರೆ ಹೆಂಗೆ ಸರ್ ಅವ್ರು?
ಸರ್, ಇದು ಪ್ರೀ ಪ್ಲಾನ್ ಇರ್ಬೋದು ಸರ್. ಏನಕ್ಕಂದ್ರೆ ನಮ್ಮದು ಫ್ರೈಡೇ ವೀಕ್ ಆಫ್ ಇಂದ ಮುಂಚೆ ನಮ್ಗೆ ಗೊತ್ತಿದೆ, ಯಾರೋ ವಾಶ್ ಮಾಡಿದ ಅನ್ಸುತ್ತೆ. ನಮ್ಮ ವರ್ಕ್ಶಾಪ್ ಕ್ಲೋಸ್ ಇದೆ ಅಂದ್ಬಿಟ್ಟು ವಾಶ್ ಮಾಡಿದ್ದಾರೆ. ಬಟ್ ಅವ್ರಿಬ್ಬರೇ ಅಂತ ಗೊತ್ತಿದೆ ಮುಂಚೆ ಅವರು. ಯಾಕಂದ್ರೆ ಅಷ್ಟು ಈಸಿಯಾಗಿ ಅಷ್ಟು ಆ ಥರ ಈ ಟೈಮಲ್ಲಿ ಡೇ ಟೈಮಲ್ಲಿ ಹೋಗಕ್ಕೆ ಸಾಧ್ಯನೇ ಇಲ್ಲ. ಸೊ ಅವ್ರು ಫ್ರೂಟ್ಸ್ ತಗೊಂಡು ಕವರು ಆ ಮೇಲೆ ಹೋಗ್ಬಿಟ್ಟು ಫೇಸ್ ಈ ಕಡೆ ಮಾಡ್ಕೊಂಡು ಫ್ರೂಟ್ ಕವರ್ ತೋರಿಸಿದ್ರೆ ಆ ಅಜ್ಜಿ ಯಾರೋ ಮೋಸ್ಟ್ಲಿ ಯಾರೋ ಡೆಲಿವರಿ ಬಾಯ್ ಬಂದಿದೆ ಅಂದ್ಬಿಟ್ಟು ಓಪನ್ ಮಾಡಿದ್ದಾರೆ. ಓಪನ್ ಮಾಡಿದ ತಕ್ಷಣ ಅಲ್ಲಿ ಕರ್ಕೊಂಡು ಹೋಗಿ ಮಾಹಿತಿ. ಸೊ ಅವ್ರು ನಾವು ಮಧ್ಯಾಹ್ನ ಫೋನ್ ಮಾಡಿದ್ವಿ, ಅವ್ರ ಅಳಿಯ ಅವರು, ಈ ಥರ ಮನೆಯಲ್ಲಿ ಈ ಥರ ಕಳ್ತನ ಆಗಿದೆ, ನಿಮ್ಮ ಕ್ಯಾಮ್ರಾದಲ್ಲಿ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾದೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾದೇಶ್, ಇದ್ಯಾವ ಗ್ಯಾಂಗು ಅಂತ ಈ ರೀತಿಯಾಗಿ ಈ ಹಿಂದೆ ಘಟನೆಗಳೇನಾದ್ರೂ ನಡೆದಿತ್ತಾ? ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ ವಿಚಾರಣೆಯಲ್ಲಿ ಏನಾದ್ರೂ ಮಾಹಿತಿ ಬಿಟ್ಕೊಟ್ರ ಅವರು?
ದಿವಿತ್, ಇತ್ತೀಚೆಗೆ ಬೆಂಗಳೂರು ಸಿಟಿಯಲ್ಲಿ ಈ ರೀತಿಯಾದಂತಹ ಕ್ರೈಮ್ಗಳು ಜಾಸ್ತಿ ಆಗ್ತಿದೆ. ಅದರಲ್ಲೂ ಕೂಡ ಈ ಸುಲಿಗೆ ಮತ್ತೆ robbery ಅಂತ ಪ್ರಕರಣಗಳು ಬೇರೆ ಬೇರೆ ಆಯಾಮದಲ್ಲಿ, ಅದರಲ್ಲೂ ಕೂಡ ಈ ರೀತಿಯಾದಂತಹ ಗ್ಯಾಂಗ್ಗಳು ಹೊಸ ಹೊಸ ಒಂದು ಟೆಕ್ನಿಕ್ ಗಳನ್ನ ಯೂಸ್ ಮಾಡ್ತಿದೆ ಅನ್ನೋಂಥದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದ್ರೆ ಇತ್ತೀಚೆಗೆ 14ನೇ ತಾರೀಕು, ಕಳೆದ 14ನೇ ತಾರೀಕು Kodigehalli ಪೊಲೀಸ್ ಠಾಣಾ ವ್ಯಾಪ್ತಿಯ ಬಿಕಿ ನಗರದಲ್ಲಿ ಒಂದು ಘಟನೆ ನಡೆದಿತ್ತು. ಅಂದ್ರೆ ಆಲ್ರೆಡಿ ಆ ಒಂದು ವೃದ್ಧರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿದಂತ ಆರೋಪಿಗಳು ಪದೇ ಪದೇ ಆ ಒಂದು ರಸ್ತೆಯಲ್ಲಿ ಓಡಾಡೋದು, ಆ ವೃದ್ಧರ ಒಂದು ಚಲನವಲನವನ್ನ ನೋಡೋದು, ಆ ಮನೇಲಿ ಎಷ್ಟು ಜನ ಇರ್ತಾರೆ, ಏನು ಯಾವ ಸಂದರ್ಭದಲ್ಲಿ ಅವರಿಬ್ಬರು ಇರ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿರ್ತಾರೆ. ಅದಾದ್ಮೇಲೆ ಅವರನ್ನ ಹೇಗೆ ಟಚ್ ಮಾಡಿ ಆ ಮನೆಗೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಪ್ಲಾನ್ ಅನ್ನ ಹಾಕಿದ್ರು. ಅಂದ್ರೆ ಸಾಮಾನ್ಯವಾಗಿ ನಾವು ವೃದ್ಧರಿಗೆ ಹಣ್ಣು ಹಂಪಲುಗಳನ್ನ ಹಂಚ್ತೇವೆ ಅನ್ನುವಂತ ಐಡಿಯಾದ ಮೂಲಕ ಹೋಗಿ ಮೊದಲು ಬಾಗಿಲನ್ನ ತಟ್ತಾರೆ. ಸಂಜೆ 6 ಗಂಟೆ ಸುಮಾರಿಗೆ, ಅಷ್ಟೊಂದು ಕತ್ಲು ಕೂಡ ಇರೋದಿಲ್ಲ, ಬೆಳಗಿನ ಜಾವವೂ ಕೂಡ ಅಲ್ಲ, ರಾತ್ರಿ ಅಲ್ಲ, ಸಂಜೆ 6 ಗಂಟೆ ಸುಮಾರಿಗೆ ಹೋಗಿ ಬಾಗಿಲನ್ನು ತಟ್ತಾರೆ. ಬಾಗಿಲನ್ನು ತಟ್ಟಿದ ಸಂದರ್ಭದಲ್ಲಿ ಒಳಗಡೆ ಇದ್ದಂತ ವೃದ್ಧೆ ಮೊದಲು ಬಾಗಿಲು ತೆಗೆದಿಲ್ಲ, ಯಾಕಂದ್ರೆ ಅಪರಿಚಿತರು ಬರ್ತಾರೆ ಅನ್ನುವಂತ ಕಾರಣಕ್ಕಾಗಿ ಅವರು ಕೂಡ ಎಚ್ಚರದಿಂದ ಇರ್ತಾರೆ. ಆದ್ರೆ ಅವರನ್ನ ಮನವೊಲಿಸೋದಕ್ಕೆ ಅಂತೇಳಿ ಆರೋಪಿಗಳು ಬಾಗಿಲನ್ನ ತಟ್ಟಿ ನಾವು ಹಣ್ಣು ಹಂಪಲುಗಳನ್ನ ಎಲ್ಲರಿಗೂ ಕೂಡ ಕೊಡ್ತಿದ್ದೇವೆ, ವೃದ್ಧರಿಗೆ ಎಸ್ಪೆಷಲಿ ತಂದು ಕೊಡ್ತಿದ್ದೇವೆ, ಹೀಗಾಗಿ ನಿಮ್ಗೂ ಕೂಡ ಕೊಟ್ಟಾಗ್ತೇವೆ, ಒಂದೆರಡು ನಿಮಿಷ ಬಾಗಿಲು ತೆಗೀರಿ ಅಂತ ಹೇಳ್ತಾರೆ. ಕೆಲವೊಂದ್ ಕಡೆ ಸಹಾಯ ಮಾಡೋದಕ್ಕೆ ಬಂದಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಆ ವೃದ್ಧೆ ಬಾಗಿಲನ್ನ ತೆಗಿತಾಳೆ. ತೆಗೆದ ಕೂಡಲೇ ಏಕಾಏಕಿ 4 ಜನರ ಗ್ಯಾಂಗ್ ಒಳಗಡೆ ನುಗ್ಗುತ್ತೆ. ಒಂದಷ್ಟು ಮಾರಕಾಸ್ತ್ರಗಳು ತೆಗೆದುಕೊಂಡು ಬಂದಿರ್ತಾರೆ. ಏಕಾಏಕಿ ಆ ವೃದ್ಧೆಯ ಕೈಕಾಲುಗಳನ್ನ ಕಟ್ಟಿ ಬಾಯಿಗೆ ಟೇಪ್ ಹಾಕಿ ಮನೇಲಿದ್ದಂತ ಎಲ್ಲಾ ವಸ್ತುಗಳನ್ನು ಕೂಡ ತೆಗೆದುಕೊಂಡು ಎಸ್ಕೇಪ್ ಆಗಿರ್ತಾರೆ. ತನಿಖೆ ಮಾಡಿದಂತ ಸಂದರ್ಭ.
ಓಕೆ, thank you Madesh ನಿಮ್ಮೆಲ್ಲ ಮಾಹಿತಿಗಾಗಿ. ಸಿಲಿಕಾನ್ ಸಿಟಿ ಜನರೇ, ಈಗ ನೀವೆಲ್ಲರೂ ಕೂಡ ಎಚ್ಚರವಾಗಿರಬೇಕು. ಇಲ್ಲ ಅಂತಂದ್ರೆ ಇವರು ಯಾವ ರೀತಿಯಲ್ಲಾದ್ರೂ ಬಂದು ನಿಮಗೆ ಮೋಸ ಮಾಡಬಹುದು. ಅದರಲ್ಲೂ ಕೂಡ ವೃದ್ಧರು ಎಚ್ಚರವಾಗಿರಬೇಕು. ನಿಮಗೆ ಹಣ್ಣು ಕೊಡ್ತೀವಿ ಅಂತ ಹೇಳಿ ಕರೆಸ್ತಾರೆ, ಹಣ ಕದ್ದು ಪರಾರಿ ಆಗ್ತಾರೆ. ವೃದ್ಧರ ಕೈಕಾಲು ಕಟ್ಟಿ ಬಾಯಿಗೆ ಟೇಪ್ ಹಾಕಿ robbery ಮಾಡ್ತಾರೆ. ಬೆಂಗಳೂರಿನ Kodigehalli bk layout ನಲ್ಲಿ ಈ ಘಟನೆ ನಡೆದಿದೆ. ಫೆಬ್ರವರಿ 14ರಂದು ಮನೆಗೆ ಬಂದು ಡೋರ್ ಬಡದಿದ್ರು ನಾಲ್ವರು. ಚಂದ್ರಶೇಖರ್ ಸುಮಿತ್ರಾ ದಂಪತಿಯ ಕೈಕಾಲು ಕಟ್ಟಿ robbery ಮಾಡಿದ್ದಾರೆ. ನೋಡಿ, ಮನೆಯಲ್ಲಿದ್ದ ಚಿನ್ನ ಬೆಳ್ಳಿ ಮೊಬೈಲ್ ಕಿತ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಎಸ್ಕೇಪ್ ಆಗಿದ್ದ ಗ್ಯಾಂಗ್ನ ಮೂವರನ್ನ ಖಾಕಿ ಈಗ ಅರೆಸ್ಟ್ ಮಾಡಿದ್ದಾರೆ. ಯಾದಗಿರಿ ಮೂಲದ ಮೂವರು ಆರೋಪಿಗಳು ಅಂಧರಾಗಿದ್ದಾರೆ. ರಮೇಶ್, ಸಚಿನ್ ಮತ್ತೆ ಶಿವು ರಾಥೋಡ್ ಅಂತ ಇವರು ಮೂರು ಜನರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ.
ಸೊ ಅವ್ರು ನಾವು ಮಧ್ಯಾಹ್ನ ಫೋನ್ ಮಾಡಿದ್ವಿ, ಅವ್ರ ಹಳೆಯ ಅವರು ಈ ಥರ ಮನೆಯಲ್ಲಿ ಈ ಥರ ಕಳ್ತನ ಆಗಿದೆ, ಕ್ಯಾಮ್ರಾದಲ್ಲೆಲ್ಲ ಬಂದಿರ್ಬೋದು, ನೀವು ಬನ್ನಿ ಅಂತ. ಸೊ ಅವಾಗ ಗೊತ್ತಾಯ್ತು ಈ ಥರ ಆಗಿದೆ.
ಏನ್ ಪ್ಲಾನ್ ಮಾಡ್ಕೊಂಡ್ ಬಂದಿದಾರೆ ಹೆಂಗೆ ಸರ್ ಅವ್ರು?
ಸರ್, ಇದು ಪ್ರೀ ಪ್ಲಾನ್ ಇರ್ಬೋದು ಸರ್. ಏನಕ್ಕಂದ್ರೆ ನಮ್ಮದು ಫ್ರೈಡೇ ವೀಕ್ ಆಫ್ ಇಂದ ಮುಂಚೆ ಗೊತ್ತಿದೆ, ಯಾರೋ ವಾಶ್ ಮಾಡಿದ ಅನ್ಸುತ್ತೆ. ನಮ್ಮ ವರ್ಕ್ಶಾಪ್ ಕ್ಲೋಸ್ ಇದೆ ಅಂದ್ಬಿಟ್ಟು ವಾಶ್ ಮಾಡಿದ್ದಾರೆ. ಬಟ್ ಅವ್ರು ಇಬ್ಬರೇ ಅಂತ ಗೊತ್ತಿದೆ ಮುಂಚೆ ಅವರು. ಯಾಕಂದ್ರೆ ಅಷ್ಟು ಈಸಿಯಾಗಿ ಅಷ್ಟು ಆ ಥರ ಈ ಟೈಮಲ್ಲಿ ಡೇ ಟೈಮಲ್ಲಿ ಹೋಗಕ್ಕೆ ಸಾಧ್ಯನೇ ಇಲ್ಲ. ಸೊ ಅವ್ರು ಫ್ರೂಟ್ಸ್ ಎಲ್ಲ ತಗೊಂಡು ಕವರು ಆ ಮೇಲೆ ಹೋಗ್ಬಿಟ್ಟು ಫೇಸ್ ಈ ಮಾಡ್ಕೊಂಡು ಫ್ರೂಟ್ ಕವರ್ ತೋರಿಸಿದ್ರೆ ಆ ಅಜ್ಜಿ ಯಾರೋ ಮೋಸ್ಟ್ಲಿ ಯಾರೋ ಡೆಲಿವರಿ ಬಾಯ್ ಬಂದಿದೆ ಅಂದ್ಬಿಟ್ಟು ಓಪನ್ ಮಾಡಿದ್ದಾರೆ. ಓಪನ್ ಮಾಡಿದ ತಕ್ಷಣ ಅಲ್ಲಿ ಕರ್ಕೊಂಡು ಹೋಗಿ ಮಾಡಿದ್ದಾರೆ. ಸೊ ಅವ್ರು ನಾವು ಮಧ್ಯಾಹ್ನ ಫೋನ್ ಮಾಡಿದ್ವಿ, ಅವ್ರ ಹಳೆಯ ಅವರು ಈ ಥರ ಮನೆಯಲ್ಲಿ ಈ ಥರ ಕಳ್ತನ ಆಗಿದೆ, ಕ್ಯಾಮ್ರಾದೆಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾದೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾದೇಶ್, ಇದ್ಯಾವ ಗ್ಯಾಂಗು ಅಂತ ಈ ರೀತಿಯಾಗಿ ಈ ಹಿಂದೆ ಘಟನೆಗಳೇನಾದ್ರೂ ನಡೆದಿತ್ತಾ? ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ ವಿಚಾರಣೆಯಲ್ಲಿ ಏನಾದ್ರೂ ಮಾಹಿತಿ ಬಿಟ್ಕೊಟ್ರ ಅವರು?
ದಿವಿತ್, ಇತ್ತೀಚೆಗೆ ಬೆಂಗಳೂರು ಸಿಟಿಯಲ್ಲಿ ಈ ರೀತಿಯಾದಂತಹ ಕ್ರೈಮ್ಗಳು ಜಾಸ್ತಿ ಆಗ್ತಿದೆ. ಅದರಲ್ಲೂ ಕೂಡ ಈ ಸುಲಿಗೆ ಮತ್ತೆ robbery ಅಂತ ಪ್ರಕರಣಗಳು ಬೇರೆ ಬೇರೆ ಆಯಾಮದಲ್ಲಿ, ಅದರಲ್ಲೂ ಕೂಡ ಈ ರೀತಿಯಾದಂತಹ ಗ್ಯಾಂಗ್ಗಳು ಹೊಸ ಹೊಸ ಒಂದು ಟೆಕ್ನಿಕ್ ಗಳನ್ನ ಯೂಸ್ ಮಾಡ್ತಿದೆ ಅನ್ನೋಂಥದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದ್ರೆ ಇತ್ತೀಚೆಗೆ 14ನೇ ತಾರೀಕು, ಕಳೆದ 14ನೇ ತಾರೀಕು Kodigehalli ಪೊಲೀಸ್ ಠಾಣಾ ವ್ಯಾಪ್ತಿಯ ಬಿಕಿ ನಗರದಲ್ಲಿ ಒಂದು ಘಟನೆ ನಡೆದಿತ್ತು. ಅಂದ್ರೆ ಆಲ್ರೆಡಿ ಆ ಒಂದು ವೃದ್ಧರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿದಂತ ಆರೋಪಿಗಳು ಪದೇ ಪದೇ ಆ ಒಂದು ರಸ್ತೆಯಲ್ಲಿ ಓಡಾಡೋದು, ಆ ವೃದ್ಧರ ಒಂದು ಚಲನವಲನವನ್ನ ನೋಡೋದು, ಆ ಮನೇಲಿ ಎಷ್ಟು ಜನ ಇರ್ತಾರೆ, ಏನು ಯಾವ ಸಂದರ್ಭದಲ್ಲಿ ಅವರಿಬ್ಬರು ಇರ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿರ್ತಾರೆ. ಅದಾದ್ಮೇಲೆ ಅವರನ್ನ ಹೇಗೆ ಟಚ್ ಮಾಡಿ ಆ ಮನೆಗೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಪ್ಲಾನ್ ಅನ್ನ ಹಾಕಿದ್ರು. ಅಂದ್ರೆ ಸಾಮಾನ್ಯವಾಗಿ ನಾವು ವೃದ್ಧರಿಗೆ ಹಣ್ಣು ಹಂಪಲುಗಳನ್ನ ಹಂಚ್ತೇವೆ ಅನ್ನುವಂತ ಐಡಿಯಾದ ಮೂಲಕ ಹೋಗಿ ಮೊದಲು ಬಾಗಿಲನ್ನ ತಟ್ತಾರೆ. ಸಂಜೆ 6 ಗಂಟೆ ಸುಮಾರಿಗೆ, ಅಷ್ಟೊಂದು ಕತ್ಲು ಕೂಡ ಇರೋದಿಲ್ಲ, ಬೆಳಗಿನ ಜಾವ ಕೂಡ ಅಲ್ಲ, ರಾತ್ರಿ ಅಲ್ಲ, ಸಂಜೆ 6 ಗಂಟೆ ಸುಮಾರಿಗೆ ಹೋಗಿ ಬಾಗಿಲನ್ನು ತಟ್ತಾರೆ. ಬಾಗಿಲನ್ನು ತಟ್ಟಿದ ಸಂದರ್ಭದಲ್ಲಿ ಒಳಗಡೆ ಇದ್ದಂತ ವೃದ್ಧೆ ಮೊದಲು ಬಾಗಿಲು ತೆಗೆದಿಲ್ಲ, ಯಾಕಂದ್ರೆ ಅಪರಿಚಿತರು ಬರ್ತಾರೆ ಅನ್ನುವಂತ ಕಾರಣಕ್ಕಾಗಿ ಅವರು ಕೂಡ ಎಚ್ಚರದಿಂದ ಇರ್ತಾರೆ. ಆದ್ರೆ ಅವರನ್ನ ಮನವೊಲಿಸೋದಕ್ಕೆ ಅಂತೇಳಿ ಆರೋಪಿಗಳು ಬಾಗಿಲನ್ನ ತಟ್ಟಿ, ನಾವು ಹಣ್ಣು ಹಂಪಲುಗಳನ್ನ ಎಲ್ಲರಿಗೂ ಕೂಡ ಕೊಡ್ತಿದ್ದೇವೆ, ವೃದ್ಧರಿಗೆ ಎಸ್ಪೆಷಲಿ ತಂದು ಕೊಡ್ತಿದ್ದೇವೆ, ಹೀಗಾಗಿ ನಿಮ್ಗೂ ಕೂಡ ಕೊಟ್ಟಾಗ್ತೇವೆ, ಒಂದೆರಡು ನಿಮಿಷ ಬಾಗಿಲು ತೆಗೀರಿ ಅಂತ ಹೇಳ್ತಾರೆ. ಕೆಲವೊಂದ್ ಕಡೆ ಸಹಾಯ ಮಾಡೋದಕ್ಕೆ ಬಂದಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಆ ವೃದ್ಧೆ ಬಾಗಿಲನ್ನ ತೆಗಿತಾಳೆ. ತೆಗೆದ ಕೂಡಲೇ ಏಕಾಏಕಿ 4 ಜನರ ಗ್ಯಾಂಗ್ ಒಳಗಡೆ ನುಗ್ಗುತ್ತೆ. ಒಂದಷ್ಟು ಮಾರಕಾಸ್ತ್ರಗಳು ತೆಗೆದುಕೊಂಡು ಬಂದಿರ್ತಾರೆ. ಏಕಾಏಕಿ ಆ ವೃದ್ಧೆಯ ಕೈಕಾಲುಗಳನ್ನ ಕಟ್ಟಿ ಬಾಯಿಗೆ ಟೇಪ್ ಹಾಕಿ ಮನೇಲಿದ್ದಂತ ಎಲ್ಲಾ ವಸ್ತುಗಳನ್ನು ಕೂಡ ತೆಗೆದುಕೊಂಡು ಎಸ್ಕೇಪ್ ಆಗಿರ್ತಾರೆ. ತನಿಖೆ ಮಾಡಿದಂತ ಸಂದರ್ಭ.
ಓಕೆ, thank you Madesh ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ರಾಜ್ಯ ಮಾತ್ರ ಅಲ್ಲ, ಬಹುಶಃ ಇಡೀ ದೇಶದಲ್ಲೇ ಈ ಭ್ರಷ್ಟಾಚಾರಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಸೊ ಬೆಂಗಳೂರಿನಲ್ಲಂತೂ ಕೇಳೋದೇ ಬೇಡ. ಪೊಲೀಸ್ ಇಲಾಖೆಯಲ್ಲಿ ಲಂಚವಾತಾರ, ಭ್ರಷ್ಟಾಚಾರ. ನೋಡಿ, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಪೊಲೀಸ್ ಇಲಾಖೆಯಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಮಿತಿ ಮೀರಿದ ಟ್ರಾಫಿಕ್ ಪೊಲೀಸರಿಂದ ಲಂಚಾವತಾರ. ಫೋನ್ ಪೇ ಮೂಲಕ 500 ರೂಪಾಯಿ ಲಂಚ ಪಡೆದಿದ್ದ ಪೊಲೀಸಪ್ಪ. ವೈಟ್ ಫೀಲ್ಡ್ ಸಂಚಾರಿ ಪೊಲೀಸರ ಭ್ರಷ್ಟಾಚಾರ ಬಯಲಾಗಿದೆ. ಟ್ರಾಫಿಕ್ ಫೈನ್ ನೆಪದಲ್ಲಿ ಫೋನ್ ಪೇ ಮೂಲಕವೇ ಲಂಚವನ್ನ ಪಡೆದಿರುವಂತಹ ಘಟನೆ ನಡೆದಿದೆ. ದಂಡದ ಹಣದ ಬದಲು ತಮ್ಮ ಸ್ವಂತ ಅಕೌಂಟ್ಗೆ ಹಣ ಹಾಕಿಸ್ಕೊಂಡಿರೋದು ನೋಡಿ. ರಾಚಮಲ್ಲ ಅಂತ ಆತನ ಹೆಸರು. ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದ್ದ. ಈ ವೇಳೆ ಕಾನ್ಸ್ಟೇಬಲ್ ಮಂಜುನಾಥ್ ಆತನನ್ನ ಅಡ್ಡ ಹಾಕಿದ್ರು. 1,500 ರೂಪಾಯಿ ದಂಡ ಕಟ್ಟಲು ಹೇಳ್ತಾರೆ. ಆದ್ರೆ ಅಷ್ಟನ್ನ ಕಟ್ಟಕ್ ಆಗದೆ ಇರುವಂತ ಸಂದರ್ಭದಲ್ಲಿ 500 ರೂಪಾಯಿ ಆದ್ರೂ ಫೋನ್ ಪೇ ಮಾಡಪ್ಪ ಅಂತ ಮಾಡಿಸ್ಕೊಂಡಿದ್ದಾರೆ ಪೊಲೀಸಪ್ಪ. ವೈಟ್ ಫೀಲ್ಡ್ ಸಂಚಾರ ಪೊಲೀಸ್ ಸಂಚಾರ ವಿಚಾರದ ಬಗ್ಗೆ ದೂರು ಕೂಡ ದಾಖಲಾಗಿದೆ.